ಬಿಹಾರ ವಿಧಾನಸಭೆ ಚುನಾವಣೆ ಫಲಿತಾಂಶದಲ್ಲಿ ಎನ್ಡಿಎ ಬಹುಮತದಿಂದ ಗೆಲುವು, ಪಟಾಕಿ ಸಿಡಿಸಿ ಸಿಹಿ ವಿತರಣೆ. ಬಿಹಾರ ವಿಧಾನಸಭೆ ಚುನಾವಣೆ ಫಲಿತಾಂಶದಲ್ಲಿ ಎನ್ಡಿಎ ಬಹುಮತದಿಂದ ಗೆಲುವು ಸಾಧಿಸಿದ ಹಿನ್ನೆಲೆ ಹನೂರು ಪಟ್ಟಣದಲ್ಲಿ ಮಲೆ ಮಹದೇಶ್ವರ ಹಾಗೂ ಹನೂರು ಬಿಜೆಪಿ ಮಂಡಲದ ವತಿಯಿಂದ ವಿಜಯೋತ್ಸವವನ್ನು ಆಚರಿಸಲಾಯಿತು. ಹನೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಎಚ್ ನಾಗಪ್ಪ ವೃತ್ತದಲ್ಲಿ ಜಮಾಯಿಸಿದಂಥ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನು ಆಚರಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಗೃಹ ಸಚಿವ ಅಮಿತ್ ಶಾ, ನಿತೀಶ್ ಕುಮಾರ್ ಬಿಜೆಪಿಗರ ಘೋಷಣೆಗಳನ್ನು ಕೂಗುತ್ತಾ ಸಿಹಿಯನ್ನು ಸಂಭ್ರಮಿಸಿದರು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಹೊನ್ನೂರು ಮಹಾದೇವಸ್ವಾಮಿ ಮಾತನಾಡಿ, ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಸ್ವಚ್ಛ ಆಡಳಿತವನ್ನು ಮೆಚ್ಚಿ ಬಿಹಾರದ ಜನತೆ ಒಂದು ಬಹುಮತದಿಂದ ಎನ್ಡಿಎ ಕೂಟವನ್ನು ಬೆಂಬಲಿಸುವ ಮೂಲಕ ಅಭೂತಪೂರ್ವ ಗೆಲುವು ಸಾಧಿಸಿದೆ. ಮುಂದಿನ ದಿನಗಳಲ್ಲಿ ದೇಶದ ಎಲ್ಲ ರಾಜ್ಯಗಳಲ್ಲಿ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸಂಘಟಿತರಾಗಬೇಕು ಅಂತ ತಿಳಿಸಿದರು. ಮಲೆ ಮಹದೇಶ್ವರ ಮಂಡಲದ ಅಧ್ಯಕ್ಷ ಚಂಗವಾಡಿ ರಾಜು ಮಾತನಾಡಿ, ಬಿಹಾರದಲ್ಲಿ ಎನ್ಡಿಎ ಕಚೇರಿ ಒಂದು ಜಯಭೇರಿ ಗಳಿಸಿರುವುದು ದೇಶದ ಜನತೆಗೆ ಒಂದು ಸಂದ ಗೌರವವಾಗಿದೆ. ಎನ್ಡಿಎ ಮೈತ್ರಿಕೂಟಕ್ಕೆ ಬಿಹಾರದ ಜನತೆ 200ಕ್ಕೂ ಹೆಚ್ಚು ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಬೆಂಬಲಿಸುವ ಮೂಲಕ ಅಧಿಕಾರಕ್ಕೆ ತಂದಿದ್ದಾರೆ. ಹಲವಾರು ವರ್ಷಗಳ ನಂತರ ಬಿಜೆಪಿ ಹಾಗೂ ನಿತೀಶ್ ಕುಮಾರ್ ಅವರ ಆರ್ಜೆಡಿ ಪಕ್ಷವನ್ನ ಕಾರ್ಯಕರ್ತರು ಬೆಂಬಲಿಸಿದ್ರು ಅಂತ ಸಂತಸವನ್ನು ವ್ಯಕ್ತಪಡಿಸಿದರು. ಹನೂರು ಬಿಜೆಪಿ ಮಂಡಲದ ಅಧ್ಯಕ್ಷ ವೃಷಭೇಂದ್ರ, ಮಹದೇಶ್ವರ ಮಂಡಲದ ಅಧ್ಯಕ್ಷ ರಾಜು ಮತ್ತು ಬಿಎಲ್ಒ 1 ಲೋಕೇಶ್ ಜಟ್ಟಿ, ಮಾಜಿ ಅಧ್ಯಕ್ಷ ಜಗನ್ನಾಥ ನಾಯ್ಡು, ಕಿಸಾನ್ ಸಂಘದ ಅಧ್ಯಕ್ಷ ರಾಮಪುರ್ ರಾಜೇಂದ್ರ ಮತ್ತು ಬಿಜೆಪಿ ಮುಖಂಡರಾದಂಥ ಮೂರ್ತಿ, ಪುಟ್ಟರಾಜು, ಸೈಯದ್ ಚಾಂದ್, ಮುರುಗೇಶ್, ಅರವಿಂದ ರೆಡ್ಡಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಭಾರತೀಯ ಜನತಾ ಪಾರ್ಟಿಗೆ, ಇಂಡಿಯಾ ಮೈತ್ರಿಕೂಟಕ್ಕೆ.
भारत माता के, भारतीय जनता पार्टी के, नरेंद्र मोदी जी के, नरेंद्र मोदी जी के, अमित शाह जी के, नीतीश कुमार जी के।
ಎನ್ಡಿಎ ಮೈತ್ರಿಕೂಟಕ್ಕೆ.
बोलो ಕೂಟಕ್ಕೆ. बोलो भारत माता के। भारतीय जनता पार्टी के, ನರೇಂದ್ರ ಮೋದಿ ಅವರಿಗೆ, ವಿಜಯೇಂದ್ರಣ್ಣಂಗೆ.
भारतीय जनता पार्टी के, वंदे वंदे।
Vande Narendra Modi ji K, Amit Shah K, Bharathiya Janata party K.
ಹಂಗೆ ಎರಡು ಮಾತಾಡಿ ಹಂಗೆ.
ದೇಶವನ್ನ ಆಳ್ತಕ್ಕಂಥ ಮೋದಿಜಿ ಅವರಿಗೆ, ನಂಬರ್ 1 ಮೋದಿಜಿ ಅವರಿಗೆ, ದೇಶದ ರೈತರ ಉದ್ಧಾರ ಮಾಡ್ತಕ್ಕಂಥ ಮೋದಿಜಿ ಅವರಿಗೆ.